ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಕೋಮು ಗಲಭೆಗಳಾಗಬೇಕಾದ್ರೆ ಬಿ ಜೆ ಪಿಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತವೆ.
ಸರ್, ಇನ್ನೊಂದು.
ಎಷ್ಟು ಎಷ್ಟಿದ್ವಯ್ಯ?
ಸಾವಿರಾರು ಗಣಪತಿಗಳಿರುತ್ತೆ ಸರ್.
ಅರವತ್ತು ಸಾವಿರ ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದರೆ ಬಹಳ ಸಾವಿರಾರು ನೂರಾರು ನಡೀತವೆ ಅಂತಂದ್ರೆ
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಏಳ್ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು.
ಬಹುತೇಕ ಕಡೆ ಆಗ್ತಾ
ಎರಡು ಕಡೆ ಆಗಿದಾವೆ. ನಾಗಮಂಗಲದಲ್ಲಿ ಒಂದಾಗಿದೆ, ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ? ದಾವಣಗೆರೆಯಲ್ಲಿ ಬರೀ ಕಲ್ಲು ತೂರಾಟ ಆಗಿದೆ. ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ. ನಾವು ಅದಕ್ಕೆ ಯಾರು ಜವಾಬ್ದಾರಿ, ಪೊಲೀಸ್ನವರ ಫೇಲ್ಯೂರ್ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ವಿ.
ಯಾಕಂದ್ರೆ ಮುಂದೆ ಚಿತ್ರದುರ್ಗದಲ್ಲೂ ಕೂಡ ಇದೆ ಮತ್ತು ಬೇರೆ ಕಡೆಗಳಲ್ಲೂ ಕೂಡ ಇದೆ.
ಬೇರೆ ಕಡೆ ಗಣಪತಿ ವಿಸರ್ಜನೆ ಇರುತ್ತೆ ಅಂತ.
ನೋಡಪ್ಪ. ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಕೋಮು ಗಲಭೆಗಳಾಗಬೇಕಾದ್ರೆ ಬಿ ಜೆ ಪಿಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತವೆ.
ಸರ್, ಇನ್ನೊಂದು.